ಆಕಳ ಎಮ್ಮಿ ಹುಲ್ಲು ತಿಂದು ಹಾಲು ತಯಾರು ಮಾಡ್ತದ್ರಿ. ಇದು ಜಗತ್ತಿನೊಳಗೆ ಯಾರಿಗಾರ ಬರ್ತದೆ? ಆಕಳ ಹುಲ್ಲು ತಿಂದು ಹಾಲು ಕೊಡ್ತದ. ಇದನ್ನ ಬಹುತೇಕ ಆಕಳಿಗೆ ಬಿಟ್ರೆ, ಎಮ್ಮೆಗಳಿಗೆ ಬಿಟ್ರೆ ಬೇರೆ ಯಾರಿಗೂ ಮಾಡಕ್ ಬರಂಗಿಲ್ಲ. ಇಲ್ರಿ, ಈಗೆಲ್ಲ ಹಾಲು ತಯಾರು ಮಾಡ್ತಾರ, ತಿಂದು ಕೂಡಲೇ ಚಾಲನೆ ಆಗ್ತದ. ಆದ್ರ ಒರಿಜಿನಲ್ ಎಮ್ಮೆ ಹಾಲ ಆಕಳ ಹಾಲ ಎಷ್ಟು ತುಟ್ಟದ ಅಂದ್ರಿ ನಿಮ್ಮಲ್ಲಿ ಹೆಂಗ್ರಿ ಆ ಹಾಲ 1 ಲೀಟರ್ ಕೇಳ್ರಿ ಅದಾವ ಇಲ್ಲ ಎಮ್ಮೆರ ನಿಮ್ಮಲ್ಲಿ? ಹಾಲರ ಕೊಡ್ತೀರ ಇಲ್ಲ? ಹೆಂಗದಾರಿ ಹಾಲ? ಹೆಂಗದ? 60 ರೂಪಾಯಿ ಅದಾವ, 50 ರೂಪಾಯಿ ಅದಾವ, 70, 60. ಎಷ್ಟು ತುಟ್ಟದ ನೋಡ್ರಿ. 1 ಲೀಟರ್ ಅದ್ರಾಗ ನಮ್ಮ ಹೆಣ್ಮಕ್ಳು ಮತ್ತ ಅರ್ಧ ಲೀಟರ್ ನೀರ, ಅರ್ಧ ಲೀಟರ್ ಹಾಲ ಹಾಕಿ ಕೊಡವ್ರು, ಮತ್ತ 60 ರೂಪಾಯಿ ಲೀಟರ್. ನೀವು ನೀರು ನಿಮಗೆ ಮಾಡಾಕ ಬರಂಗಿಲ್ಲ, ಹಾಲು ನಿಮಗೆ ಮಾಡಾಕ ಬರಂಗಿಲ್ಲ, ಮಿಕ್ಸ್ ಮಾಡಕ್ ಅಟ್ಟ ಬರ್ತದ ನಿಮಗ. ಹೌದಿಲ್ರಿ? ಹಾಲು ತಯಾರು ಮಾಡಕ್ ಬರಂಗಿಲ್ಲ, ನೀರು ತಯಾರು ಮಾಡಕ್ ಬರಂಗಿಲ್ಲ. ಅರ್ಧ ಹಾಲ ಅರ್ಧ ನೀರ ಕೂಡಿಸಿ ಮಾರಾಕ ಬರ್ತದೆ 60 ರೂಪಾಯಿ ಲೀಟರ್. ಆದ್ರ ನೋಡ್ರಿ, ಆಕಳ ಎಷ್ಟು ಶಾಣೆ ಅದ ಅಂತಂದ್ರೆ ಹುಲ್ಲು ತಿಂದ ಹಾಲು ಮಾಡಿ ಕೊಡ್ತದೆ. ನೀವೆಲ್ಲ ಬೆಳೆದ ಕಸ ಹೊಲಸು ತಂದು ಅದರ ಮುಂದೆ ಬಿತ್ತೀರಿ. ಹೊಲಸು ತಿಂದ ಹಾಲು ಮಾಡಿ ಕೊಡ್ತದೆ. ನಮ್ಮ ಶರೀರಕ್ಕೆ ಹಾಲಿನಟ್ಟು ಒಳ್ಳೆಯ ಆಹಾರ ಯಾವುದೂ ಅಲ್ಲ, ಅಂತದ್ದು ತಯಾರು ಮಾಡಿ ಕೊಡ್ತದೆ ರೀ, ಅಂತದ್ದು ತಯಾರು ಮಾಡಿ ಕೊಡ್ತದೆ ಆಕಳ. ಮತ್ತೆ ನಾವು ಎಂತ ಇದು ಗೊತ್ತೇನ್ರಿ ನಿಮಗೆ? ಚಲೋ ಚಲೋ ತಿಂದು ಬರುದಂತದ್ರಿ ಸುಮಾರು ಸುಮಾರು. ಅದು ಹೊಲಸು ತಿಂತದ, ಅದೇನಪ್ಪಾ ಅಂದ್ರೆ ಕಣಿಕಿ ತಿಂತದ, ಹುಲ್ಲು ತಿಂತದ, ತಿಂದು ಅಂತದ್ ಕೊಡ್ತದ. ಆ ರೀತಿಯೊಳಗ ನಾವು ಯಾವುದೇ ಉದ್ಯೋಗ ಮಾಡ್ಲಿ, ಅದರ ಮ್ಯಾಲ ಬಹಳ ಜಾಗರೂಕತೆಯಿಂದ ಇದ್ರೆ ಮಾತ್ರ ಆ ಉದ್ಯೋಗ ನಮಗೆ ಒಳ್ಳೆಯದು ಮಾಡ್ತದ, ಇಲ್ಲ ಅಂದ್ರೆ ಮಾಡಂಗಿಲ್ಲ. ಇವ ಏನಂತಂದ್ರ ಸಂತ ತುಕಾರಾಮ್ ಒಬ್ಬ ದೊಡ್ಡ ವ್ಯಾಪಾರಿ, ಕಿರಾಣಿ ಅಂಗಡಿ ಇತ್ತು. ಕಿರಾಣಿ ಅಂಗಡಿ ಒಳಗೆ ಹೋಗಿ ಮೊದಲ ಅವ್ರ ಅಪ್ಪ ಕುಡಿರ್ತಿದ್ದ. ಅವ್ರ ಅಪ್ಪ ಸತ್ತ ನಂತರ ತಾನೇ ಕೂಡಿರ್ತಿದ್ದ. ಕಿರಾಣಿ ಅಂಗಡಿಯೊಳಗ ಯಾರ ಒಬ್ರು ವಯಸ್ಸಾದವ್ರು ಬಂದ್ರಂದ್ರೆ, ಯಪ್ಪ ನನ್ನ ತಕ್ಕ ರೊಕ್ಕ ಇಲ್ಲ, ನನ್ನ ತಕ್ಕ ರೊಕ್ಕ ಇಲ್ಲ, 1 ಕಿಲೋ ಜೋಳ ಕೊಡು, ಸುಮ್ಮ ಕೊಡ್ತಿದ್ದ. ರೊಕ್ಕ ಇಲ್ಲ ಸುಮ್ ಕೊಟ್ಟು ಬಿಡ್ತಿದ್ದ. ನಮಗ ಸಕ್ಕರೆ ಇಲ್ಲ, ಒಯ್ ಸಕ್ಕರೆ. ನಮಗ ಬೆಲ್ಲ ಇಲ್ಲ, ಒಯ್ ಬೆಲ್ಲ. ನಿಮ್ಗೆ ಹೇಳುತ್ತನ್ರಿ, ಹಿಂಗ ಯಾರಿಗಾರ ರೊಕ್ಕ ಇಲ್ಲ ಅಂದ್ರೆ ಫ್ರೀ ಕೊಟ್ಟು ಬಿಡವ. ನೀವ್ ಯಾರ್ಯಾರ ಕೊಡ್ತೀರಿ? ಯಾಕ್ರಿ ಸ್ವಾಮಿ ನಾವೇ ಕೊಡೋದು?
ಒಂದು ಏನೋ ಮನೆಯಿಂದ ಏನೋ ಕೊಡೋರಲ್ಲ. ಆದ್ರೆ ಸಂತ ತುಕಾರಾಮ ಏನ್ ಮಾಡ್ತಿದ್ದಂತಂದ್ರೆ, ಯಾರ ಏನಾರ ಫ್ರೀ ಅಂತಂದ್ ನಮ್ಮ ಮತ್ತೆ ಇಲ್ರಿ ಅಂತ ತಿಳ್ಕೊಂಡು ಕನಿಕರದಿಂದ ಬೇಡದ್ರ ಅಂಗಡಿಯಾಗಿಂದ ಫ್ರೀ ಕೊಟ್ಟು ಬಿಡ್ತಿದ್ದ. ನಿಮ್ಗೆ ಹೇಳ್ತೇನ್ರಿ, ಫ್ರೀಯಾಗಿ ರೊಕ್ಕ ತಗೊಳ್ಳಾರ್ದ ಪುಗುಶೆಟ್ಟಿ ಕೊಟ್ಟಗೊತ್ತ ಕುಂತ್ರ ಅಂಗಡಿ ಇರ್ತದೆ. ರಗಡ ಅನುಕೂಲ ಇತ್ತು ಕರೆ. ಹಂಗ ಮನ್ಯಾಗಿನ ರೊಕ್ಕ ತಂದು ಮಾಲು ಕೊಡೋದು, ಅಂಗಡಿಗೆ ಹಾಕೋದು, ಪುಗುಶೆಟ್ಟಿ ಕೊಟ್ಟಗೊತ್ತ ಕುಂಟ್ರಂದ್ರೆ ಎಲ್ಲಿ ನಡೀತದೆ? ಒಂದು ದಿನ, ಎರಡು ದಿನ, ಮೂರು ದಿನ ಹಿಂಗ ಹಂಗ ಕೊಟ್ಕೊಂತ ಕೊಟ್ಕೊಂತ ವ್ಯಾಪಾರ ಹೆಚ್ಚಾಯ್ತು. ಅದೆಲ್ಲ ವ್ಯಾಪಾರ ಹೆಚ್ಚಾಯ್ತು. ಅರೆ ತುಕಾರಾಮ್ ಹಂಗ ಕೊಡ್ತಾರಂತ ತಿಳ್ಕೊಂಡು ಎಲ್ಲರೂ ಬರ್ತಿದ್ರು. ಮನೆಗಿನ ರೊಕ್ಕ ಖಾಲಿ ಆಗಕತ್ತು. ಏನ್ ತಂತಿದ್ಲು, ಯಾಕ್ರಿ ವ್ಯಾಪಾರದಾಗ ನುಕ್ಸಾನ್ ಆಗಕತ್ತದ ನಿಮಗ, ನೀವು ಹಿಂಗ್ಯಾಕೆ ಮಾಡಾಕತ್ತೀರಿ ಅಂದ್ಕೊಂಡು, ಇಲ್ಲ ವ್ಯಾಪಾರನೇ ಹಂಗದ. ಅರೆ ಅದೆಂತ ವ್ಯಾಪಾರ, ಗಿರೇಕರ ಬಾಳ ಇರ್ತಾವ, ಪೆಟ್ಟಿಗ್ಯಾಗ ರೊಕ್ಕರ ಖಾಲಿ ಇರ್ತದೆ. ಇದಂತ ವ್ಯಾಪಾರ. ಅದಕ್ಕ ಹಾಡ್ತಾರಲ್ಲ, ಏನಂತಂದ್ರ ಪಂಢರಾಪುರ ಅಂತಕ್ಕಂಥದ್ದು ಒಂದು ದೊಡ್ಡ ಶಹರ, ಅದರೊಳಗೆ ವಿಠ್ಠಲ ಅಂತಕ್ಕಂಥ ಬಹಳ ದೊಡ್ಡ ಸಾಹುಕಾರ. ಅಲ್ಲಿ ವ್ಯಾಪಾರ ಯಾವ್ದಂತಂದ್ರ ಭಜನೆ ಕೀರ್ತನೆ ಎಂಬ ವ್ಯಾಪಾರ. ಸಂತ ತುಕಾರಾಮ ಎಲ್ಲರಲ್ಲಿಯೂ ಪರಮಾತ್ಮನ ಕಾಣ್ತಿದ್ದವ, ಸರ್ವರಲ್ಲಿಯೂ ಪರಮಾತ್ಮನ ಕಾಣ್ತಿದ್ದ. ಹಂಗ ಎಲ್ಲರಿಗೂ ಫ್ರೀ ಕೊಡ್ತಿದ್ದ. ಕೊಟ್ಟು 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 ಏನಾಯ್ತು ಅಂತಂದ್ರೆ ಒಂದ್ ಇಟೀಟ್ ಇಟೀಟ್ ದಿವಸ ಆಸ್ತಿ ಸೌಕೋ ಅಂತ ಬಂತು. ಹಂಗ ಮತ್ತೆ ಸಂತ ತುಕಾರಾಮ ಏನ್ ಮಾಡ್ತಿದ್ದ ಅಂದ್ರೆ ಪಾಂಡುರಂಗನ ದೇವಸ್ಥಾನ, ಆನಂತರ ಎಲ್ಲರ ಹಿಂಗೆ ಕಾರ್ಯಕ್ರಮ ಇದ್ದು ಅಂದ್ರೆ ಯಾರ್ಯಾರ ಬಂದು ಇಲ್ರಿಯಪ್ಪ ತುಕಾರಾಮರ ನಮ್ಮಲ್ಲಿ ಪ್ರಸಾದ ಆಗ್ಬೇಕ್ರೆ ನಿಮ್ದು. ಹಾ ಒಯ್ ಎಟ್ಟ 1 ಕ್ವಿಂಟಲ್ ಸಕ್ಕರೆ ಒಯ್, 1 ಕ್ವಿಂಟಲ್ ರವಾ ಒಯ್, 1 ಕ್ವಿಂಟಲ್ ಚಜ್ಕಾ ಒಯ್, ಹಿಂಗೆಲ್ಲ ಕೊಡ್ತಿದ್ದ, ಎಲ್ಲ ಕೊಡ್ತಿದ್ದ. ಹಿಂಗೆ ಕೊಡಾಕತನ ನಿಮ್ಗೆ ಹೇಳ್ತೇನ್ರಿ, ಸಂತ ತುಕಾರಾಮ ಯಾರ್ದಾರ ಒಂದು ಸಣ್ಣ ಕಾರ್ಯ ಇದ್ರು ಹೋಗವ, ಹೋಗಲ್ಲಿ ನಿಂತು ಎಲ್ಲ ಮಾಡವ. ಹೆಂಗಂತಂದ್ರ ಯಾರ್ದಾರ ಮದುವೆ ಏನಾರ ಇತ್ತು ಅಂದ್ರ ಮೊದಲು ಹೋಗಿ ಅಲ್ಲಿ ನಿಂತು ಕೈಲಿಂದ 4 ರೂಪಾಯಿ ಹಾಕಿ ಪೂರ್ತಿ ಎಲ್ಲ ಮುಗಿಸಿ ಬರ್ತಿದ್ದ. ಹಿಂಗ ಮಾಡ್ಕೋತ ಮಾಡ್ಕೋತ ಇಡೀ ಆ ದೇವು ಅಂತಕ್ಕಂಥ ಗ್ರಾಮಕ್ಕ ಇಡೀ ಊರಾಗಣ ಎಲ್ಲರ ಬಾಯಿ ಒಳಗ ಯಾರ್ದ ಹೆಸರು ಬರ್ತಿತ್ತಂದ್ರ ಬರೀ ತುಕಾರಾಮ್, ಬರೀ ತುಕಾರಾಮ್. ಎಲ್ಲರೂ ನೆನೆಸ್ತಿದ್ರು ಅವನು. ಒಬ್ಬರ ಬಾಯಿಲೇ ತುಕಾರಾಮ್ ಸುಮಾರು ಅಂತ ಬರ್ತಿದ್ದಿಲ್ಲ ನೋಡಿ. ರೊಕ್ಕ ಮಾತ್ರ ಖಾಲಿ ಅಕ್ಕಿತ್ತು, ಆದ್ರ ಜನ ಮಾತ್ರ ತುಕಾರಾಮ್ ಹೆಂಗಂತಂದ್ರೆ ದೇವ್ರಂತಿದ್ರು, ಎಲ್ಲರೂ ದೇವ್ರಂತಿದ್ರು. ಅದೇ ಊರೊಳಗ ಒಬ್ಬ ಸುಲೋಮ್ ಅಂತಕ್ಕಂತ ಒಬ್ಬ ದೊಡ್ಡ ಸಾಹುಕಾರ ಇದ್ದ ಅವನು. ಸುಲೋಮ್ ಅಂತಕ್ಕಂತ ದೊಡ್ಡ ಸಾಹುಕಾರ. ನಿಮ್ಗೆ ಹೇಳ್ತಾನೆ, ಸಾಹುಕಾರಗಳು ಏನ್ ಮಾಡ್ತಾರಂತಂದ್ರ ಜನರ ಸಮೀಪ ಹೋಗಂಗಿಲ್ಲ.
ಮಂದಿ ಸಮೀಪ ಹೋಗಂಗಿಲ್ಲ, ಮಂದಿಗೆ ಸೇವೆ ಮಾಡಂಗಿಲ್ಲ, ಮಂದಿ ಕೆಲಸ ಮಾಡಂಗಿಲ್ಲ. ಆ ಮಂದಿನ ಈ ಸಾಹುಕಾರ ಕೆಲಸ ಮಾಡುವ. ಅವರ ಬಂದು ಇವ್ರ ಮನ್ಯಾಗ, ಇವ್ರ ಹೊಲ್ದಾಗ, ಆ ನಂತರ ಅವ್ರು ಹೇಳ್ದಂಗ್ ಕೇಳುದು, ಸಾಹುಕಾರ ಸಾಹುಕಾರ ಅಂತ ಊರಾಗ ಒಂದು ಹೇಳ್ಕೋತ ಅಡ್ಡಾಡೋದು, ಇದು ಕೆಲಸ. ಇಂಥವ್ರು ಸಾಹುಕಾರ ಬಾಳ ಮಂದಿ ಇರ್ತಾರ. ಆದ್ರ ತುಕಾರಾಮ ಬಂದ ನಂತರ, ದೇವಗ್ರಾಮದೊಳಗೆ ತುಕಾರಾಮ ದೊಡ್ಡವಾದ ನಂತರ ಏನೇ ಇದ್ರೂ ಪ್ರತಿಯೊಬ್ಬರ ಮನೆಗೆ ಹೋಗಿ ತುಕಾರಾಮ ಎಲ್ಲ ಕೆಲಸ ಮಾಡಿ ಬರ್ತಿದ್ದ. ಹಿಂಗಾಗಿ ಇಡೀ ಊರು ಮುಂದಿನ ಎಲ್ಲ ತುಕಾರಾಮ್ ಅಂತಿದ್ರು. ಈ ಸುಲೋಮನು ಕರೀದ ಬಿಟ್ರಲ್ಲ, ಎದಕ್ಕೂ ಕರೀಲಿಲ್ಲ, ಎಲ್ಲದಕ್ಕೂ ತುಕಾರಾಮ್ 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 ಅಂತಿದ್ರು. ಅವಗಿಟ್ಟು ಕೆಟ್ಟ ಸಿಟ್ಟು ಬಂತರು, ಅರೇ ಅರೆ ನನಕ್ಕಿಂತಲೂ ದೊಡ್ಡವಾದನು, ಎಲ್ಲರೂ ಬರೀ ತುಕಾರಾಮ್ ಅಂತಾರ, ಅವನ್ ದೊಡ್ಡ, ಅವನದೇನದ ಅಂತದು, ನಾ ಎಲ್ಲರಿಗೂ ಸಹಾಯ ಮಾಡ್ ಸುಮ್ಮ ಅನ್ನೋದು. ಯಾರಿಗೂ ಒಂದು ಅನ್ನದ ಅಗಲು ಕೊಡ್ತಿದ್ದಿಲ್ಲ ಅವ, ಅನ್ನದ ಅಗಲು ಕೊಡ್ತಿದ್ದಿಲ್ಲ. ಅಂತ ಮನುಷ್ಯ ಅವ. ಅವ ಏನ್ ಮಾಡಿದಂದ್ರೆ ತುಕಾರಾಮನ ವಿರೋಧ ಮಾಡಕತ್ತಿದ. ತುಕಾರಾಮ್ ಏನ್ ಮಾಡ್ತಾನ ಅದಕ್ಕೆ ವಿರುದ್ಧ ಮಾಡೋದು. ಅವ ಎಲ್ಲರೂ ಹೊಕ್ಕಿದ್ದ ಅಂತಂದ್ರ ಮಂದಿಗೆ ತುಕಾರಾಮನ ಬಗ್ಗೆ ಏನ್ ಕೇಳಾರ ಹೇಳುದು, ಅವ ಅಂತವದಾನ, ಅವ ಇಂಥವದಾನ ಅಂತ ತಿಳ್ಕೊಂಡೆ ಅಲ್ಲದ್ದು ಹೇಳುದು. ಆದ್ರೆ ಜನರಿಗೆ ಗೊತ್ತಿತ್ತು ತುಕಾರಾಮ್ ಹೆಂಗದಾನ, ತುಕಾರಾಮ್ ಅಂದ್ರೆ ಏನು ಅನ್ನೋದು ಜನರಿಗೆ ಗೊತ್ತಿತ್ತು. ಯಾರೂ ತುಕಾರಾಮನ್ನ ಬೈತಿದ್ದಿಲ್ಲ. ನಿಮ್ಗೆ ಹೇಳ್ತೇನ್ರಿ, ನಾವು ದೊಡ್ಡವ್ರಂತ ನಾವ್ ಅನಿಸ್ಕೊಂತ, ನಾವ್ ಅನ್ಕೋತೀವಿ ಹಂಗ, ನಾವ್ ಬಾಳ ದೊಡ್ಡವ್ರಿ. ಯಪ್ಪ, ನೀ ದೊಡ್ಡವಂತ ನೀ ಅನ್ಕೋಬಾರದು, ಜನ ಅನ್ಬೇಕು. ನೀ ರೋಡ್ ಮ್ಯಾಗ ಹೊಂಟಿ ಅಂದ್ರ ಅಚಿಕ ಇಚಿಕ ನಿಂತು ಮಂದಿ ನಮಸ್ಕಾರ ಕಾಕಾರ, ನಮಸ್ಕಾರ ಅನ್ನಾರ, ನಮಸ್ಕಾರ ಬಾಬಾ, ನಮಸ್ಕಾರ ಸಾವುಕಾರ ಅಂತ ಜನ ನಿನ್ನ ಗೌರವಿಸಬೇಕು. ನೀ ಯಾವಾಗ ದೊಡ್ಡವಕ್ಕಿ ಅಂತಂದ್ರ ಜನರ ಮುಂದೆ, ಈ ಮಂದಿ ಮುಂದೆ ನೀನು ಸಣ್ಣವಾಗಿದಿ ಅಂತಂದ್ರ ಜನರ ಹೃದಯದೊಳಗೆ ನೀನು ದೊಡ್ಡವಾಗಿರ್ತಿ. ಮಂದಿ ಹತ್ತಿರಕ್ಕೆ ನೀ ಸೇವಾ ಮಾಡ್ಕೊಂತ ಅವರ ಕಷ್ಟಗಳಿಗೆ, ಅವರ ನೋವುಗಳಿಗೆ ನೀನು ಸ್ಪಂದನೆ ಮಾಡಿ ಅವರ ನೋವುಗಳೊಳಗೆ, ಕಷ್ಟದೊಳಗೆ ನೀ ಪಾಲುದಾರ ಆದಿ ಅಂತಂದ್ರ ಜನ ನಿನ್ನನ್ನು ಹೃದಯದೊಳಗಿಟ್ಟು ಪೂಜಾ ಮಾಡ್ತಾರಪ್ಪ. ಜನ ಅಂತಾರ ನೀನು ಬಹಳ ದೊಡ್ಡವ ಅಂತ ಅಂತಾರ. ಆದ್ರೆ ನಮಗ ನಾವ ದೊಡ್ಡವ್ರಂತ ಅನ್ಕೊಂಡ್ರೆ ಆಗಂಗಿಲ್ಲ. ನಮ್ಮನ್ನ ನಾವು ದೊಡ್ಡ ಸೆಲೆಬ್ರಿಟಿ ಅಂತ ತಿಳ್ಕೊಂಡಿರ್ತೀವಿ, ನಾವು ಬಹಳ ದೊಡ್ಡವ್ರಂತ ತಿಳ್ಕೊಂಡಿರ್ತೀವಿ. ಆದ್ರೆ ನಮ್ಮನ್ನ ನಾವು ದೊಡ್ಡವ್ರಂತ ತಿಳ್ಕೊಂಡಿವಿ ಅಂದ್ರೆ ಜನ ನಮ್ಮನ್ನ ಸಣ್ಣವ್ರನ್ನ ಮಾಡ್ತಾರ.
ನಮ್ಮನ್ನ ನಾವು ದೊಡ್ಡವರಂತ ತಿಳ್ಕೊಂಡಿವಂದ್ರ ಜನ ನಮ್ಮನ್ನ ಸಣ್ಣವ್ರನ್ನ ಮಾಡ್ತಾರೆ. ಮತ್ತೆ ನಮ್ಮನ್ನ ನಾವು ಸಣ್ಣವರಂತ ತಿಳ್ಕೊಂಡು ಜನರ ಸಮೀಪವಾಗಿಯೂ ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡಿದ್ವಿ ಅಂದ್ರ ಜನ ನಮ್ಮನ್ನು ದೊಡ್ಡವ್ರನ್ನ ಮಾಡ್ತಾರ, ಜನ ನಮ್ಮನ್ನು ದೊಡ್ಡವ್ರನ್ನ ಮಾಡ್ತಾರ, ಅವರ ಹೃದಯದೊಳಗಿಟ್ಟು ಪೂಜಾ ಮಾಡ್ತಾರ ನಮ್ಮನ್ನ ತಾಯಂದಿರ. ಆ ರೀತಿಯೊಳಗೆ ಸಂತ ತುಕಾರಾಮ್ ಏನ್ ಮಾಡ್ತಿದ್ದ ಅಂತಂದ್ರೆ ಎಲ್ಲರ ಜೊತೆ ಇರ್ತಿದ್ದ. ಹೆಣ್ಮಕ್ಳಿಗೆ ಹಾದ್ಯಾಗ ಹೋಗುವಾಗ ಅಕಾರ ಅವರ ಅಂತ ಎಲ್ಲರಿಗೂ ಮಾತಾಡ್ಸುದು, ಎಲ್ಲರಿಗೂ ಮಾತಾಡ್ಸುದು. ಅದೇ ಯಾರ್ಯಾರ ಸಾಹುಕಾರ ಬರ್ತಿದ್ರು ಅಂದ್ರೆ ಮೋತಿ ದಮ್ ಮಾಡ್ಕೊಂಡು ಸುಮ್ಮನೆ ಬರ್ತಿರ್ತಾವ ಸಾಹುಕಾರಗಳು. ನಿಮ್ ಊರಾಗಲ್ರ ನಮ್ ಕಡೆ ಇರ್ತಾವ, ನೀವು ಮಾತಾಡ್ಸಂಗೇ ಇಲ್ಲ. ಯಾರ್ಯಾರ ಹೆಣ್ಣು ಮಕ್ಕಳು ನಿಂತಾರೆ, ಗಂಡ ಮಕ್ಕಳು ನಿಂತಾರೆ, ಊರಾಗೆ ನಮ್ ಶರಣರು ಸಾಹುಕಾರ ಈಗ ಬಂದ್ರೇನ್ರಿ ನೀವು ರೋಡ್ನಾಗ ಹೋಗುವಾಗ, ಕಾರ್ ಗಾಡಿದಾಗರ ಸೈಕಲ್ ಮೋಟರ್ನಾಗರ ಹೋಗುವಾಗ ಸಾಹುಕಾರ ಈಗ ಬಂದ್ರೇನ್ರಿ ಅಂತ ನಮ್ ಮಂದಿ ಯಾವ್ದಾರ ಕೇಳಿದ್ರ ಹ್ಞೂ ಮಾಡೋದು, ಹ್ಞೂ ಅಂತ ಹೋಗೋದು. ಒಂದಿಟೂ ಇರಬಾರದು. ಹೆಂಗಂತಂದ್ರ ನಾವು ಬಹಳಷ್ಟು ವಿನಯವಂತರಾಗಿ ಬದುಕಬೇಕು. ಸದು ವಿನಯವೇ ಸದಾಶಿವನ ಒಲುಮೆಯ ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳಿದಂಗ, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ ಅಂತಂದಂಗ ನಾವು ಜನರ ಸಮೀಪ ಇರಬೇಕು, ಸೇವಾ ಮಾಡ್ಬೇಕು, ಭಗವಂತನ ಸೇವಾ ಮಾಡ್ಬೇಕು, ಜನರ ಸೇವಾನೇ ಮಾಡ್ಬೇಕ್ರಿ. ನಿಮ್ಗೆ ಹೇಳ್ತೇನೆ, ಜನರ ಸೇವಾ ಮಾಡಿದ್ರೆ ಅದು ಭಗವಂತನ ಸೇವಾ ಮಾಡಿದಂಗ. ಯಾರು ಒಬ್ರು ಕುಡ್ರಿದ್ರು ಅಂದ್ರೆ, ಯಾರ ಕುಂಟ್ರಿದ್ರು ಅಂತಂದ್ರೆ, ಯಾರ ಬಡವರಿದ್ರು ಅಂತಂದ್ರೆ ಅವರ ಸೇವಾ ಮಾಡ್ಬೇಕು. ಜನಸೇವೆಯೇ ಜನಾರ್ದನನ ಸೇವೆ. ನಾವು ಪರಮಾತ್ಮನನ್ನು ಎಲ್ಲಿ ಕಾಣಬೇಕು ಅಂತಂದ್ರೆ ಕಲ್ಲಾಗ ಪರಮಾತ್ಮನನ್ನು ಕಾಣೋಕ್ಕಿಂತಲೂ, ಮನ್ಯಾಗ ಗಾಡಿಗೆ ಹಾಕಿದ ಫೋಟೋದಾಗ ಪರಮಾತ್ಮ ಅನ್ನೋಕ್ಕಿಂತಲೂ ಒಬ್ಬ ಹಸಿದವನ ಹೃದಯದೊಳಗೆ ಪರಮಾತ್ಮ ಅದಾನನ್ನೋದು ನಾವು ತಿಳ್ಕೋಬೇಕು. ಫೋಟೋಕ್ಕೆ ನಾವು ನೈವೇದ್ಯ ಹಿಡಿದ್ರೆ ತಿನ್ನಂಗಿಲ್ಲ ಅದು. ನಮ್ಮ ಮನ್ಯಾಗ ನಾವು ಅಭಿಷೇಕ ಮಾಡ್ತೀವಿ ದೇವರಿಗೆ, ಆದ್ರೆ ಬಾಗಿಲ ಮುಂದೆ ಒಬ್ಬ ಹಸುದು ಸಾಯಾಕತ್ತಾನ, ಅವನಿಗೆ ನಾವು ಕೊಡ್ಲಾರ್ದ, ಅವನಿಗೆ ನೀಡ್ಲಾರ್ದ ನಾವಿಲ್ಲಿ ದೇವರಿಗೆ ಎತ್ತ ನೈವೇದ್ಯ ಹಿಡಿದ್ರ ಆಗುವುದೇಂತ ಎಂದಿರಾ? ಆ ರೀತಿಯೊಳಗ ಪರಮಾತ್ಮ ಎಲ್ಲದಾನಂತಂದ್ರೆ ಎತ್ರ ಎತ್ರ ಮನೋರ್ಯಾತಿ ತತ್ರ ತತ್ರ ಬ್ರಹ್ಮ ದರ್ಶನಂ, ಎಲ್ಲ ಕಡೆಗೆ ಪರಮಾತ್ಮ ಅದಾನ. ಈಗೇನ್ ನೀವು ಕುಂತಿರಲ್ಲ, ನಿಮ್ಮೆಲ್ಲರಲ್ಲಿ ಪರಮಾತ್ಮನ ಅಸ್ತಿತ್ವ ಅದ. ಎಲ್ಲರ ಹೃದಯದೊಳಗೆ ದೇವರದಾನ, ಪರಮಾತ್ಮ ಅದಾನ. ಅದಕ್ಕೆ ನೋಡಿ ನೀವು ಮನುಷ್ಯಾಗ ಏನಾರ ಒಂದು ಪಾಪದ ಕೆಲಸ, ಇನ್ನೊಬ್ಬರ ಬಗ್ಗೆ ಕೆಟ್ಟ ನಮಗೆ ಯೋಚನೆ ಬಂತು ಅಂತಂದ್ರೆ ಒಂದು ಸೂಕ್ತವಾದ ಮನಸ್ಸದ.
ಒಂದು ಸೂಕ್ತವಾದ ಮನಸ್ಸದ. ಅದು ಹೇಳ್ತಿರ್ತದ ಏನಂತಂದ್ರ, ಅದು ಮಾಡಬಾರ್ದು, ಅದು ಅಲ್ಲಿದ್ದದ, ಅದು ಅವ್ರಿಗೆ ತೊಂದರೆ ಆಗುತ್ತದ, ಅದನ್ನು ಮಾಡಬಾರ್ದಂತ ಒಂದು ಮನಸ್ಸು ಹೇಳ್ತಿರ್ತದ ನೋಡಿ. ಆ ಮನಸ್ಸು ಯಾವ್ದಂತಂದ್ರ ಅದೇ ಪರಮಾತ್ಮ, ಅದೇ ಪರಮಾತ್ಮ. ನೀವು ಆ ಮನಸ್ಸಿನ ಮಾತು ಕೇಳಿದ್ರಿ ಅಂತಂದ್ರ ನಿಮ್ಮ ಜೀವನದೊಳಗೆ ಎಂದೂ ನಿಮ್ಮಿಂದ ಪಾಪ ಆಗಂಗಿಲ್ಲ. ನಿಮ್ಮಲ್ಲಿ ಏನಾಗುತ್ತದ ಅಂತಂದ್ರೆ ಆ ಕೆಟ್ಟದ್ದು ಮಾಡೋ ಮನಸ್ಸು ಏನಿರ್ತದ ನೋಡ್ರಿ, ಅದು ಈ ಒಳ್ಳೆಯ ಮನಸ್ಸಿನ ಮೇಲೆ ವಿಜಯವನ್ನು ಸಾಧಿಸಿ ಬಿಡ್ತದೆ, ಗೆದ್ದು ಬಿಡ್ತದೆ ಅದು. ಅದಕ್ಕ ಆ ಸೂಕ್ತ ಮನಸ್ಸೇನದಲ್ಲ ಅದೇ ಪರಮಾತ್ಮ ಅಂತ ತಿಳ್ಕೋಬೇಕು. ಎಲ್ಲದರಲ್ಲಿ ಪರಮಾತ್ಮ ಅದಾನೆ. ಅದಕ್ಕೆ ಭಗವದ್ಗೀತೆಯೊಳಗ ಬರೀತಾನೆ ಕೃಷ್ಣ ಪರಮಾತ್ಮ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿ ಹಸ್ತಿನಿ ಸುನಿ ಚೈವ ಸ್ವಪಾಕೇಚ ಪಂಡಿತ ಸಮದರ್ಶನ. ಅಂದ್ರ ಎಲ್ಲದರ ಕಡೆಗೆ ಪರಮಾತ್ಮ ಅದಾನ. ನಾಯಿಯಲ್ಲಿ ಪರಮಾತ್ಮ ಅದಾನ, ಆಕಳಿನಲ್ಲಿ ಪರಮಾತ್ಮ ಅದಾನ, ಆನೆಯಲ್ಲಿ ಪರಮಾತ್ಮ ಅದಾನ, ಎಲ್ಲ ಕಡೆಗೆ ಪರಮಾತ್ಮ ಅದಾನ ಅನ್ನುವುದನ್ನ ಶಾಸ್ತ್ರಗಳು ತಿಳಿಸಿಕೊಡ್ತಾವ ತಾಯಂದಿರ. ಆ ರೀತಿಯೊಳಗೆ ಏನಪ್ಪಾ ಅಂತಂದ್ರೆ ಸಂತ ತುಕಾರಾಮ ಪ್ರತಿಯೊಬ್ಬರಲ್ಲಿ ಪರಮಾತ್ಮನನ್ನ ಕಾಣ್ತಿದ್ದ, ಎಲ್ಲನೂ ಕೊಡ್ತಿದ್ದ. ಇದನ್ನ ನೋಡಿ ಆ ಸಿಲೋಮ್ ಅಂತಕ್ಕಂಥ ಏನ್ ಮಾಡಿದ ಅಂತಂದ್ರೆ ಪ್ರತಿಯೊಂದಕ್ಕೂ ಆ ತುಕಾರಾಮನ್ನು ಬೈಯಕತ್ತಿದ, ತುಕಾರಾಮನ್ನು ವಿರೋಧ ಮಾಡಕತ್ತಿದ. ಅವನಿಗೆ ಬರಬರ್ತ ಏನಾಗತ್ತಿತ್ತು ಅಂತಂದ್ರೆ, ಇಲ್ಲಿ ಈ ತುಕಾರಾಮ ಬೆಳೆದ ಅಂತಂದ್ರೆ ನನ್ನ ಮೆಲ್ಲು ಕೊಡ್ತಾನಿವ, ನನ್ನ ಹೆಸರು ಮಣ್ಣು ಕೊಡ್ತಾನ, ನನ್ನ ಹೆಸರಿಗೆ ಮಸಿ ಬಳಿತಾನ, ನನ್ನ ಹೆಸರ ಈ ಊರೊಳಗೆ ಅಡಿಗೆ ಹೋಗ್ಬಿಡ್ತದ. ಅದಕ್ಕೆ ತುಕಾರಾಮ್ ಈ ಊರೊಳಗೆ ಇರಬಾರ್ದಂತ ತಿಳ್ಕೊಂಡು ಏನೆಲ್ಲ ಮಾಡಕತ್ತಿದ. ಕೆಲವ್ರು ಊರಾಗ ಕೆಟ್ಟ ಮಂದಿನೂ ಇರ್ತದ ನೋಡ್ರಿ, ಬಹಳ ಸುಮಾರು ಮಂದಿನೂ ಕೆಲವೊಬ್ರು ಇರ್ತಾರ. ಒಂದ್ ಊರಾಗ ಒಬ್ಬ ಇಟ್ಟು ಕೆಟ್ಟ ಮನುಷ್ಯ ಇದ್ದಂತರಿ, ಎಷ್ಟು ಕೆಟ್ಟ ಅಂತಂದ್ರೆ ಈ ಜಗತ್ತಿನೊಳಗೆ ಎಷ್ಟು ಪಾಪದ ಕೆಲಸ ಅದ ನೋಡ್ರಿ, ಎಲ್ಲಾನು ಮಾಡ್ತಿದ್ದವ, ಎಲ್ಲಾನು ಮಾಡ್ತಿದ್ದ. ಪ್ರತಿಯೊಂದು ಮನೆಯನವರು ಕೇಳಿದ್ರೆ ಅವರಿಗೆ ಸುಮಾರು ಮಾಡಿರ್ತಿದ್ದವ. ಒಬ್ಬರಿಗೂ ಊರಾಗ ಒಬ್ಬರಿಗೂ ಅವ ಎಂದೂ ಒಳ್ಳೆಯದು ಮಾಡಿಲ್ಲ, ಎಲ್ಲರಿಗೂ ಸುಮಾರು ಮಾಡ್ತಿದ್ದ, ಅನ್ಯಾಯ ಮಾಡ್ತಿದ್ದ, ದೌರ್ಜನ್ಯ ಮಾಡ್ತಿದ್ದ. ಆ ನಂತರ ಯಾರ್ದಾರ ರೊಕ್ಕ ಕೊಟ್ರೆ ಹೊಳ್ಳಿ ಕೊಡಂಗಿಲ್ಲ, ಅವ್ರನ್ನ ಬೆದರಿಸ್ತಿದ್ದ, ಅವ್ರನ್ನ ಬಿಡಿತಿದ್ದ, ಜಗಳ ಮಾಡ್ತಿದ್ದ, ಆ ನಂತರ ತುಡುಗು ಮಾಡ್ತಿದ್ದ. ಒಟ್ಟ ಅವ ಮಾಡಲಾರದ ಪಾಪದ ಕೆಲಸ ಒಂದೂ ಇಲ್ಲ. ಅರ್ಧ ಊರು ಅಥವಾ ಇಡೀ ಊರನ್ನು ಅವನ ಸಂಬಂಧ ಬ್ಯಾಸತ್ತಿತ್ತು. ಹಿಂದೆ ಎಷ್ಟು ವರ್ಷ ಸುಮಾರು ಕೆಲಸ ಮಾಡಿದಂದ್ರ ಆ ಊರೊಳಗ 90 ವರ್ಷ ಮಾಡಿದ್ರು. 90 ವರ್ಷ ಆದ ನಂತರ, ವಯಸ್ಸಾದ ನಂತರ ರೋಗ ಬಂತು ಅವಂಗ, ಸಾಯು ಪರಿಸ್ಥಿತಿ ಬಂತು. ಸಾಯು ಪರಿಸ್ಥಿತಿ ಬಂದಾಗ ಏನ್ ಮಾಡಿದ ಅಂತಂದ್ರೆ, ಮನ್ಯಾಗ ಕಾಟಾದ ಮ್ಯಾಗ ಮಲಗಿದ್ದ. ಆದ್ರೆ ಸಾಯಾಕ ಬಂದಾನು. ಸಾಯಕ ಬಂದಾನಂತಂದ್ರು ಸುಮಾರು ಬುದ್ಧಿ ಹೋಗಿದ್ದಿಲ್ಲ ಅವನು. ಇನ್ನ ಚಿಂತನೆ ಮಾಡ್ತಿದ್ದವ. ಎಲ್ಲಿ ಹಾಸಿಗೆ ಮೇಲೆ ಮಲ್ಕೊಂಡ ಏನಂತಂದ್ರೆ, ಇನ್ನು ಈ ಊರಿಗೆ ಏನು ಸುಮಾರು ಮಾಡ್ಬೇಕು ನಾನು, ಇಡೀ ಊರನ್ನ ಅಳಗಾಲ ಆಗ್ಬೇಕಲ್ಲ, ಇದು ಈ ಊರನ ಮಂದೆಲ್ಲ ನಾಶ ಆಗಿ ಹೋಗ್ಬೇಕಲ್ಲ, ಹಂಗ ಮಾಡ್ಬೇಕಂತ ಸಾಯಕ್ ಕುಂತಂದ್ರ ಮತ್ತೆ ಎಲ್ಲಿ ಪಲ್ಲಂಗ ಮ್ಯಾಲ ಮಲ್ಕೊಂಡು ಬಹುತೇಕ ಕೆಟ್ಟ ರೋಗ ಆಗ್ಯದ, ಆರಾಮಿಲ್ಲ, ಇನ್ನೇನು ಸಾಯ್ತಾನನ್ನೋ ಪರಿಸ್ಥಿತಿಯೊಳಗಿದ್ರು ಅದನ್ನ ಚಿಂತನೆ ಮಾಡ್ತಿದ್ದ. ಸಾಯೋ ಸಂದರ್ಭದೊಳಗೆ ಇಡೀ ಊರು ಮಂದಿಗೆಲ್ಲ ಒಬ್ಬನು ಹಚ್ಚಿ ಕರ್ಸಿದಂತ, ನಾ ಸಾಯಕತ್ತೇನಿ, ಎಲ್ಲರಿಗೂ ಬಾ ಅಂದ್ರೆ ಯಪ್ಪ ನನ್ ಜೀವ ಹೋಗ್ತದ, ಎಲ್ಲಾ ಊರು ಮಂದಿಗೆ ಬಾ ಅಂದ್ರೆ ಅಂತ ತಿಳ್ಕೊಂಡು ಹೇಳಿದ್ರ ಹೊಕ್ಕಾರೇನ್ರಿ ಒಬ್ರ? ಮೊನ್ನೆ ನಮ್ಮ ಮನ್ಯಾಗ ಹಿಂಗ ಬಂದು ಜಗಳಾಡಿ ನಮ್ಮನ್ನ ನಮ್ ಮಗನ ಬಡದ ನಾವ ಅಂದ, ಆನಂತರ ನಮ್ಮ ಹೊಲ ಕಡೆ ತಗೊಂಡಾನ, ನಮಗೆ ಕೊಟ್ಟಿದ ರೊಕ್ಕ ಕೊಟ್ಟಿಲ್ಲ, ನಮ್ಮ ಮನ್ಯಾಗ ರಾತ್ರಿ ತುಡುಗು ಮಾಡ್ಯಾನ, ನಮ್ಮ ಹೆಣ್ಮಕ್ಳಿಗೆ ಹಂಗಂದಾನ, ಇಡೀ ಊರು ಮಂದಿನೇ ಒಬ್ರು ಹೋಗಲಿಲ್ಲ. ಆದ್ರ ಅಳ್ಳಾಕತ್ತಿದ. ಏನಂತಂದ್ರೆ, ನಾ ಸಾಯಾಕತ್ತೀನಿ, ಇನ್ನು ಸಾಯ್ತೀನಿ, ನಂದು ತಪ್ಪಾಗ್ಯದ, ಈ ಊರವ್ರಿಗೆ ನಾ ಮಾಡಿದ ಅನ್ಯಾಯ, ನಾ ಮಾಡಿದ ಅಧರ್ಮ ಬಹುತೇಕ ಎಷ್ಟಂತಂದ್ರೆ ಪಾಪದ ಕೊಡ ತುಂಬುವಂತ ನಾ ಅಲ್ಲದ ಕೆಲಸ ಮಾಡೀನಿ, ಅದಕ್ಕೆ ನನಗೆ ಪ್ರಾಯಶ್ಚಿತ್ತ ಆಗ್ಯದ. ಸಾಯೋ ಸಂದರ್ಭದೊಳಗೆ ಎಲ್ಲರಿಗೂ ನಾನು ವಿನಂತಿ ಮಾಡಿ ಕ್ಷಮಾ ಕೇಳಿ ಸಾಯ್ತೀನಿ ಬಾ ಅಂತ ತಿಳ್ಕೊಂಡ ಎಲ್ಲರಿಗೂ ಹೇಳಿದಾಗ ಪಾಪ ಮಂದಿಗೆ ಏನು ಗೊತ್ತಿರಿ ಅಂತ ಅದಾನ, ಸಾಯಾಕ ಹೋಗಿ ಬಂದಾನ, ಇನ್ನರೇ ಏನ್ ಮಾಡ್ತಾನ ಅಲ್ಲದ ಕೆಲಸ ಆಯ್ತು ನೋಡಿ ಹೋಗಿ ಭೇಟಿಯಾಗಿ ಬಂದ್ರ ಅಂತ ತಿಳ್ಕೊಂಡ ಇಡೀ ಊರು ಮಂದಿನ ಬಂದರು. 4-5 ಸಾವಿರ ಮಂದೆಲ್ಲ ಇಡೀ ಊರು ಮಂದಿನ ಬಂದರು. ಹಿಂಗ ಅವನ ಮನಿ ಗೋಡದ ಹೊರಗ ಕಾಟ ಹಾಕೊಂಡು ಕುಂತಿದ್ದ. ಎಲ್ಲ ಊರು ಮಂದಿ ಬಂದು ನಿಂತರು. ಎಲ್ಲರಿಗೂ ಅಂತಾನ ಕಣ್ಣಾಗ ನೀರು ತಂದ, ನಾನ್ ನಿಮಗೆ ಬಹಳ ಕೆಟ್ಟ ಮಾಡೀನ್ರಿ ಅಪ್ಪ, ನಾನ್ ನಿಮ್ ಮನ್ಯಾಗ ಹಿಂಗ ಮಾಡೀನಿ, ನಿಮ್ಮ ಹೊಲ ಕಸ್ಕೊಂಡಿನಿ, ನಿಮ್ ಮೇಲೆ ದೌರ್ಜನ್ಯ ಮಾಡೀನಿ, ನಿಮ್ ಮೇಲೆ ಅನ್ಯಾಯ ಅಧರ್ಮ ಮಾಡೀನಿ, ಒಬ್ಬರಿಗೂ ನಾನು ಚಲೋ ಮಾಡಿಲ್ಲ. ಅದಕ್ಕ ನಂದು ಈ ಪಾಪ ಹೋಗ್ಬೇಕಾದ್ರೆ ನೀವ್ ಏನ್ ಮಾಡ್ಬೇಕಂದ್ರ, ನೀವ್ ಎಷ್ಟು ಮಂದಿ ಎಲ್ಲರೂ ನೀವೇನು ಕಾಲ ಹಾಕೊಂಡಿರಲ್ಲ, ಆ ಕಾಲಾನು ತಗೊಂಡು ಒಬ್ಬೊಬ್ರು ಎಲ್ಲರೂ ನನ್ನ ಬಿಡಿಬೇಕು, ಎಲ್ಲರೂ ನನ್ನ ಬಿಡಿಬೇಕು. ಅವ್ರಂದ್ರು, ಹಂಗಂಗ ಬಿಡಕ್ ಬರ್ತದ, ನೀ ಮಾಡೋದು ಮಾಡಿದಿ, ನಿನ್ನ ಕರ್ಮ ನಿನ್ನ ಸುತ್ತ, ನಾವು ನಿನ್ನ ಬಡದ ನಾವ್ಯಾಕ ಪಾಪ ಕಟ್ಕೊಳಕ್ ಹೋಗುನು, ನಾವೇನು ಬಿಡಂಗಿಲ್ಲಪ್ಪ ಅಂದ್ರು ಹಿರಿಯರು ಮಂದಿ. ಏ ಇಲ್ಲ, ನಾನು ಬಹಳ ಕೆಟ್ಟ ಪಾಪ ಮಾಡೀನಿ, ನಿಮಗೆ ಎಷ್ಟು ನೋವು ಕೊಟ್ಟನೆ ಅಂದ್ರ ಲೆಕ್ಕಿಲ್ಲದಷ್ಟು ನೋವು ಕೊಟ್ಟನಿ, ಬಹಳ ನಿಮ್ಮನ್ನು ಕಾಡೀನಿ ನಾನು. ಒಟ್ಟು ಹೆಂಗಾರ ಮಾಡ್ರಿ, ಕಡಿಕ ಒಂದೊಂದರ ತೋಟ ನೀವು ಬಡಿಯಬೇಕು ನನ್ನ. ನೀವು ಹಾಕೊಂಡಿರೆಲ್ಲ ಏನು ಕಾಲಾಗ, ಆ ಕಾಲಾನ ತಗೊಂಡು ಚಪ್ಪಲ ತಗೊಂಡು ನನ್ನ ಒಟ್ಟು ಎಲ್ಲರೂ ಬಡಿಬೇಕಂತ ತಿಳ್ಕೊಂಡು ಹಠ ಹಿಡದ. ಆ ಎಲ್ಲ ಮಂದಿ ಅಂದರು, ಏಳು ಹೊತ್ತಿರಲೋ ಮಾರಾಯ, ಮಾಡುದು ಮಾಡಿದ್ದ ಹಾಳಾಗಿ ಹೊಂಟಾನ ಹೋಗೋಲಕತ್ತೆ, ನಾವರ ಯಾಕೆ ಅವನು ಬಡದ ಪಾಪ ಮಾಡ್ಬೇಕಂದ್ರೆ ಕೇಳವಲ್ಲ ಅಂತ ತಿಳ್ಕೊಂಡು ಆಯ್ತಲ್ಲ ಎಲ್ಲರೂ ಒಂದೊಂದು ಗುಡಿ ಅಂತ ತಿಳ್ಕೊಂಡ ಮತ್ತೆ ನಿಂತು ಮುಂದೆ 4-5 ಸಾವಿರ ಮಂದೆಲ್ಲ ಕಾಲನ್ನು ತಗೊಂಡ್ರು. ಇನ್ನೇನು ಜೋರು ಬಡದ್ರೆ ಸತ್ತ ಹೋಗ್ತಾನವ, ಒಂದ್ ತೊಡೆ ತೊಡೆ ಇಟ್ಟಿಟ್ಟ ಬಿಡಿಬೇಕಂತ ತಿಳ್ಕೊಂಡು ಎಲ್ಲರೂ ಬಂದು ಮುಂದೆ ಕುಡಿದ್ರು. ನಾ ಬಡಿತೀನಿ, ನೀ ಬಡಿತೀನಿ ಅಂತ ತಿಳ್ಕೊಂಡು ಬಡಿಯಾಕತ್ತಿದ್ರು. ಅವನು ದಪ್ಪಲ್ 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 ಬಡಿಯಾಕತ್ತಿದ್ರು. ಬಡಿಯುವಾಗ ನಿಮಗೆ ಹೇಳ್ತೀನಿ, ಒಂದು 15-20 ಪೊಲೀಸ್ ಗಾಡಿ ವೈ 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 ಅಂತ ಬಂದು, ಇವ್ರು ಏನ್ ಊರ್ ಸುತ್ತದಾರ ನೋಡ್ರಿ, ಎಲ್ಲರನ್ನು ಸುತ್ತ ಹಾಗೂ ಪೊಲೀಸ್ ಗಾಡಿ. ಅವ್ರಂದ್ರು ಪೊಲೀಸ್ ಗಾಡಿ ಯಾಕೆ ಬಂದು ಅಂತ ನೋಡ್ತಾರ. ಇವೇನು ಮನ್ಕೊಂಡಿದ್ ನೋಡ್ರಿ, ಇವೇನ್ ಮಾಡಿದ್ದ ಅಂತಂದ್ರೆ, ಇವ್ರು ಬರೋಕ್ಕಿಂತ ಮೊದಲು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ದ, ಊರಾನ ಮಂದೆಲ್ಲ ನನ್ ಚಪ್ಪಲ್ ತಗೊಂಡು ಬಡಿಯೋದು ಕೊಲ್ಲಾಗತ್ತಾರ ಬರ್ರಿ ಅಂತ ಫೋನ್ ಮಾಡಿದ್ದಂತ ಅವ್ರು. ನನ್ನ ಬಡಿಯಾಗತ್ತಾರ ಬರ್ರಿ ಅಂತ ಮೊದಲು ಫೋನ್ ಮಾಡಿದ್ದಂತ. ಫೋನ್ ಮಾಡಿ ಇವ್ರನ್ನ ನನ್ನ ಬಡಿಬರಂತ ಕರ್ಶಾನ, ನಂದು ತಪ್ಪಾಗೈತೆ ಕ್ಷಮ ಮಾಡ್ರ ಅಂತ ತಿಳ್ಕೊಂಡು. ಪಾಪ ಮತ್ತ ಅವಕ್ಕೆ ಏನು ಗೊತ್ತು ನೋಡ್ರಿ, ಇವ ಇಟ್ಟು ಸುಮಾರು ಮನುಷ್ಯ ಅದ ಅನ್ನೋದು ಗೊತ್ತಿತ್ತು ಖರೆ, ಇವನ ಮ್ಯಾಗ ವಿಶ್ವಾಸ ಇಡಬಾರ್ದು ಅನ್ನೋದು ಗೊತ್ತಿತ್ತು ಖರೆ. ಆದ್ರೂ ಏನಪ್ಪಾ ಅಂತಂದ್ರೆ ಲಾಸ್ಟ್ ಸಾಯಕ ಬಂದಾನ, ಇನ್ನೇನ್ ಮಾಡ್ತಾನೆ ಅಂತ ತಿಳ್ಕೊಂಡು ಒಂದು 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 ಪಾಯಿಂಟ್, ಒಂದು ಸೆಕೆಂಡ್ ಒಂದು ವಿಶ್ವಾಸ ಇಟ್ಟರು ನೋಡ್ರಿ. ಅಷ್ಟು ವಿಶ್ವಾಸ ಇಟ್ಟಿದ್ದಕ್ಕ ನಿಮ್ಗೆ ಹೇಳ್ತೀನಿ, ಪೊಲೀಸರು ಏನ್ ಮಾಡ್ತಾರ್ರಿ ಅವ್ರು ಯಾರ್ಯಾರ ಕೈಯಾಗ ಕಾಲಾನದಾರ ಒಟ್ಟರು ಒಳಗೆ ಪೊಲೀಸ್ ಸ್ಟೇಷನ್ದಾಗ ಹಾಕಿ ಜೈಲ್ನಾಗ ಹಾಕೊಂಡು ಮತ್ತೆ ವೈ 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 ಅಂತ ಅದು ಏನ್ ಮಕ್ಕೊಂಡಿದ್ ನೋಡ್ರಿ, ಕೊಕಾಡಿಸಿ ನಗಾಕತ್ತಿದ. ಇಂಥ ಮಂದಿ ಇವತ್ತು ಅದಾರ್ರಿ ಅವ, ಇವತ್ತು ಅದಾರ. ಅದಕ್ಕ ನೀವು ಈ ಊರಾನ ಮಂದಿ ಮೇಲೆ, ಇಂಥ ಮಂದಿ ಮೇಲೆ ವಿಶ್ವಾಸ ಇಡ್ಬೇಡ್ರಿ. ನಿಮ್ಗೆ ಗೊತ್ತಿರ್ಬೇಕು, ವಿಶ್ವಾಸವೆಂಬ ವಿಷ ಏನದಲ್ಲ, ಅದಕ್ಕೆ ನೀವು ಅಂತಿರ್ತೀರಿ ನೋಡ್ರಿ, ಏನು ವಿಶ್ವಾಸಘಾತಕದಾನವ, ವಿಶ್ವಾಸಘಾತಕದಾನವ, ಅವನ ನಂಬಬೇಡ. ಅವ ಹೆಂಗಂತಂದ್ರ ಮ್ಯಾಲ ನೋಡಾಕ ಆಕಳಗತೆ ಕಾಣ್ತಾನ, ಒಳಗ ಮಾತ್ರ ಹುಲಿ ಗುಣ ಅದಾವ. ಅವನ ಮ್ಯಾಗ ಒಟ್ಟು ವಿಶ್ವಾಸ ಇಡಬೇಡ್ರಿ ಅಂತ ತಿಳ್ಕೊಂಡು ಒಬ್ಬೊಬ್ರು ಅಂತಿರ್ತಾರ ನೋಡ್ರಿ. ಅದಕ್ಕೆ ಯಾರ ಮೇಲಾರ ವಿಶ್ವಾಸ ಇಡಬೇಕಾದ್ರೆ ಬಹಳ ಹುಷಾರದಿಂದ ಇಡಬೇಕು. ನನ್ನ ಕೇಳಿದ್ರೆ ಇಡಬಾರದು. ಒಂದ್ ವೇಳೆ ಇಡ್ತೀನಂದ್ರ ಎಷ್ಟಂತಂದ್ರೆ ಅವ್ರನ್ನ ಮೊದಲು ನಾವು ತೂಕ ಮಾಡ್ಬೇಕು. ನಾವು ಯಾರ ಮ್ಯಾಗ ವಿಶ್ವಾಸ ಇಡಕ್ ಹೊಂಟಿವಲ್ಲ, ಮೊದಲು ನಾವು ಅವ್ರನ್ನ ತೂಕ ಮಾಡ್ಬೇಕು. ಹೆಂಗ ತೂಕ ಮಾಡ್ಬೇಕಂದ್ರೆ, ಅವ್ನು ನನ್ನ ಮೇಲೆ ಎಷ್ಟು ವಿಶ್ವಾಸ ಇಟ್ಟಾನ, ಅವ್ನು ನನ್ನ ಮೇಲೆ ಎಷ್ಟು ವಿಶ್ವಾಸ ಇಟ್ಟಾನ ಅನ್ನೋದು ತೂಕ ಮಾಡ್ಬೇಕು. ಆ ತೂಕದೊಳಗ ಅವ್ನು ನನ್ನ ಮೇಲೆ 50% ವಿಶ್ವಾಸ ಇಟ್ಟಿದ್ದಂದ್ರ ನಾವು 60% ಅಟ್ಟ ಇಡುದು. ಒಂದು.